ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಗುರು ಸಾಂದೀಪನಿಗಳು ಕೃಷ್ಣ ಮತ್ತು ಬಲರಾಮರನ್ನು ಆ ರಾಜ ಕಕುದ್ಮಿನ್ ಇರೋ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಅದೊಂದು ಗುಹೆ ಅದು. ಆ ರಾಜ ಕಕುದ್ಮಿನ್ ಬಹಳ ಎತ್ತರವಾದ ಆಳು, ಬಲರಾಮನಿಗಿಂತಲೂ ಕೂಡ ಎತ್ತರ ಇರ್ತಾನೆ, ಆದರೆ ಸಣ್ಣ ಇರ್ತಾನೆ. ಅವನು ಇದ್ದ ಗುಹೆಗೆ ಈ ಗುರುಗಳು ಮತ್ತು ಕೃಷ್ಣ ಬಲರಾಮರು ಬಂದಾಗ ಅವನು ಪದ್ಮಾಸನದಲ್ಲಿ ಕೂತ್ಕೊಂಡು ನೆಟ್ಟಿಗೆ ಕೂತ್ಕೊಂಡಿರ್ತಾನೆ, ಏನೋ ಧ್ಯಾನ ಮಾಡ್ತಾ ಇರ್ತಾನೆ. ಗಂಟು ಕಟ್ಟಿರೋ ಅವನ ಕೈಗಳನ್ನು ಗಟ್ಟಿಯಾಗಿ ಮಡಿಸ್ಕೊಂಡಿರ್ತಾನೆ. ಯಾವುದೇ ಗಾಳಿ ಮಳೆಗೂ ಜಗ್ಗದೆ, ಎಂತಹ ಮರುಭೂಮಿಲಿದ್ದರೂ ಅದಕ್ಕೂ ಬಗ್ಗದೆ ನೇರವಾಗಿ ಇರುವಂತಹ ಒಂದು ದೊಡ್ಡ ಮಹಾವೃಕ್ಷದ ಥರ ಕೂತಿರ್ತಾನೆ. ಸಾಂದೀಪನಿ ಮುನಿಗಳು ತಮ್ಮ ಶಿಷ್ಯರಿಬ್ಬರನ್ನು ಪರಿಚಯ ಮಾಡಿಸ್ಕೊಟ್ಟಾಗ ಅವನು ಏನೂ ಮಾತಾಡಲ್ಲ, ನಿಶ್ಚಲವಾಗಿ ಕೂತಿರ್ತಾನೆ. ಇವರನ್ನು ನೋಡಲಿಕ್ಕೆ ಇಷ್ಟ ಇಲ್ಲ ಅನ್ನೋ ಹಾಗೆ ಸುಮ್ಮನೆ ನೋಡ್ತಾನೆ. ಆದರೆ ಅವನಿಗೆ ಅವರಲ್ಲಿ ಯಾವುದೇ ಆಸಕ್ತಿ ಇರೋದಿಲ್ಲ. ಆಗ ಸಾಂದೀಪನಿಗಳೇನು ಮಾಡ್ತಾರೆ, ಈ ಸಹೋದರರ ಸಾಹಸಗಳನ್ನು ವಿವರಿಸ್ತಾರೆ. ಆ ರಾಜ ಏನು ಮಾತಾಡದೆ ಸುಮ್ಮನೆ ಕೇಳಿಸ್ಕೊಳ್ತಾನೆ. ಆದರೆ ಅಸಾಧಾರಣವಾದ ಕೃತ್ಯಗಳನ್ನು ವಿವರಿಸಿದಾಗ ಮಾತ್ರ ಅವನ ಕಣ್ಣು ಮಿನುಗ್ತಾ ಇರುತ್ತೆ. ಇಷ್ಟೊತ್ತಿಗೆ ಆ ಕಕುದ್ಮಿಯ ಮಗಳು ಬರ್ತಾಳೆ. ಅಪ್ಪನ ಅಪ್ಪಣೆಗೋಸ್ಕರ ಕಾದು ನಿಂತ್ಕೊತಾಳೆ. ತಂದೆ ಕಡೆನೇ ನೋಡ್ತಾ ಇರ್ತಾಳೆ. ಕೋಮಲ ವಾತ್ಸದಿಂದ ಗೌರವದಿಂದ ಅಪ್ಪನ ನೋಡ್ತಾ ಇರ್ತಾಳೆ. ಬಲರಾಮನ ಕಣ್ಣು ಅವಳ ಕಣ್ಣನ್ನು ಕೂಡಲಿಕ್ಕೆ ಅಂತ ಕಣ್ಣು ಮುಚ್ಚಾಲೆ ಆಡ್ತಾ ಇರುತ್ತೆ. ಆದರೆ ಅವಳು ಮಾತ್ರ ಅವನ ಕಡೆ ತಿರುಗೂ ನೋಡೋದಿಲ್ಲ. ಬಲರಾಮನಲ್ಲಿ ಆಗಿರೋ ಈ ಪರಿವರ್ತನೆಯನ್ನು ಕೃಷ್ಣ ನೋಡ್ತಾನೆ, ತಿಳ್ಕೊಳ್ತಾನೆ. ಇಲ್ಲಿವರೆಗೂ ನೋಡಿರೋ ಹೆಂಗಸರೆಲ್ಲರೂ ಅವನ ಆಕಾರಕ್ಕೆ ಬಹಳ ಚಿಕ್ಕವರಿರ್ತಾರೆ. ಅವನಿಗೆ ಅವರ ಲಕ್ಷ್ಯವೇ ಇರೋದಿಲ್ಲ. ಅವ್ರು ಯಾರಲ್ಲೂ ಅವನಿಗೆ ಯಾವುದೇ ಸುಖವೂ ಇರೋದಿಲ್ಲ. ಬದುಕಿನ ಬೇಜಾರನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಗರುಡ ಕುಲದ ತರುಣಿಯರ ಜೊತೆಗೆ ಅವನು ಇರ್ತಾನೆ. ಅದು ಬರೀ ಕ್ಷಣಿಕ ಆಸಕ್ತಿ. ಹಿರಿಯ ಅಣ್ಣನಿಗೆ ಮನಸ್ಸಲ್ಲಿ ನೆಮ್ಮದಿ ಇಲ್ಲ ಅನ್ನೋದು ಕೃಷ್ಣನಿಗೆ ಗೊತ್ತಿರುತ್ತೆ. ಆದರೆ ಅವನೆಂದೂ ತನ್ನ ಭಾವನೆಗಳನ್ನು ಹೇಳ್ಕೊಂಡಿಲ್ಲ. ಆ ಭಾವನೆಗಳನ್ನು ವಿಶ್ಲೇಷಣೆ ಮಾಡಿ ಮಾತು ಜೋಡಿಸೋಷ್ಟು ಸೂಕ್ಷ್ಮತೆ ಕೂಡ ಅವನಿಗೆ ಇರೋದಿಲ್ಲ. ಆದರೆ ಮನಸ್ಸಿಗೇನೋ ಒಂಥರ ಅಸಮಾಧಾನ ಇರುತ್ತೆ. ಸರಿ, ತನ್ನ ಆಕಾರಕ್ಕೆ ತನ್ನ ಶಕ್ತಿಗೆ ತಕ್ಕವಳಾದ ಒಬ್ಬ ಮನೋಹರವಾದ ಚೆಲುವೆ ಸಿಕ್ಕಿದ್ದಾಳೆ ಅಂಥೇಳಿಬಿಟ್ಟು ಅವನು ಪದೇ ಪದೇ ಅವಳನ್ನು ನೋಡ್ತಾ ಇರ್ತಾನೆ. ದೊಡ್ಡಣ್ಣ ಅವಳ ಸೆಳೆತಕ್ಕೆ ಸಿಕ್ಕಿದ್ದಾನೆ ಅನ್ನೋದು ಕೃಷ್ಣ ತಕ್ಷಣ ಗ್ರಹಿಸ್ತಾನೆ. ಯಾಕೆಂತಂದರೆ ಹಿಂದೆ ಯಾವತ್ತೂ ಒಬ್ಬ ಹೆಣ್ಣನ್ನು ಹೀಗೆ ಅಣ್ಣ ತಿರುಗಿ ತಿರುಗಿ ನೋಡಿರೋದಿಲ್ಲ. ಸರಿ, ಜೊತೆಗೆ ಕೃಷ್ಣನಿಗೆ ಏನು ಅರಿವಿರುತ್ತೆ ಅಂದರೆ ಎಲ್ಲ ಗೆಲುವು, ಜನಪ್ರಿಯತೆ, ಪೂಜೆ ಎಲ್ಲ ತನ್ನ ಪಾಲಿಗೆ ಬರ್ತಿದೆ. ಅಣ್ಣಂದು ಬಹಳ ವಿಶಾಲವಾದ ಹೃದಯ. ಈ ಬಗ್ಗೆ ಅವನಿಗೆ ಯಾವುದೇ ನೋವು ಇರೋದಿಲ್ಲ. ಕೃಷ್ಣನಿಗೆ ಎಲ್ಲ ಕೀರ್ತಿಯನ್ನು ಕೊಡೋಕ್ಕೂ ಕೂಡ ಅವನು ಸಿದ್ಧವಾಗಿರ್ತಾನೆ. ಆದರೆ ಒಂದು ನಿಜ ಸಂಗತಿ ಏನು ಅಂದರೆ, ಕೃಷ್ಣ ಜೊತೆಯಲ್ಲಿ ಇದ್ದರೆ ಬಲರಾಮನಿಗೆ ಪ್ರಾಶಸ್ತ್ಯ, ಇಲ್ಲಾಂದರೆ ಇರ್ತಿರಲ್ಲ. ಆದ್ದರಿಂದ ತನ್ನ ವಿಶಾಲವಾದ ಹೃದಯದ ಅಣ್ಣ ತಾನೇ ಸ್ವಂತವಾಗಿ ಏನಾದರೂ ಸಾಹಸ ಕಾರ್ಯ ಮಾಡಲಿ, ನಾನೇನು ಕಡಿಮೆ ಅನ್ನೋ ಭಾವನೆಯಿಂದ ಅವನು ಮುಕ್ತನಾಗಕ್ಕೆ ಅವಕಾಶ ಸಿಕ್ಕಲಿ ಅಂತ ಕೂಡ ಕೃಷ್ಣ ಕಾಯ್ತಾ ಇದ್ದ. ಹಾಗಾಗಿ ಕೃಷ್ಣ ಮಾತಾಡ್ತಾನೆ.
ಮಹಾರಾಜ, ಗುರುದೇವನ ಮುಖ್ಯ ಶಿಷ್ಯರ ನಡುವೆ ನಾಳೆ ಒಂದು ಅಣಕು ಯುದ್ಧ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಗದಾ ಯುದ್ಧ. ನಿಮ್ಮ ಮಗಳು ಈಗಾಗಲೇ ಅದರಲ್ಲಿ ಪರಿಣಿತಳಾಗಿದ್ದಾಳೆ, ಆಕೆ ನಮ್ಮ ಯುದ್ಧದಲ್ಲಿ ಭಾಗವಹಿಸೋಕ್ಕೆ ನೀವು ಒಪ್ತೀರಾ ಅಂತ ಕೇಳ್ತಾನೆ. ಆಗ ರೇವತಿ ಇವರು ನನ್ನನ್ನು ಹಾಸ್ಯ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಸ್ವಲ್ಪ ದುರ್ಗುಟ್ಕೊಂಡು ನೋಡ್ತಾಳೆ. ಕೃಷ್ಣ ಅದನ್ನು ನೋಡಿ ಗಂಭೀರವಾಗಿ ಹೇಳ್ತಾನೆ, ಆಕೆ ಈಗಾಗಲೇ ಪರಿಣಿತಳಾಗಿದ್ದಾಳೆ ಅಂತ ಗುರುದೇವರು ಹೇಳಿದ್ದಾರೆ ಅಂತ ಹೇಳಿದಾಗ ಆ ರಾಜ ಮಾತಾಡ್ತಾನೆ, ಇಲ್ಲ, ಅವಳು ಹಾಗೆಲ್ಲ ಅಣಕು ಯುದ್ಧ ಮಾಡೋದಿಲ್ಲ, ಪ್ರಸಂಗ ಬಂದರೆ ನಿಜವಾಗ್ಲೂ ಯುದ್ಧ ಮಾಡ್ತಾಳೆ ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗಲ್ಲ, ದೊಡ್ಡಣ್ಣ ಗದಾ ಯುದ್ಧದಲ್ಲಿ ತುಂಬ ಅಗ್ರಗಣ್ಯ ಇದ್ದಾನೆ, ಬೇಕಾದರೆ ಈಕೆಗೆ ಇನ್ನೂ ಒಂದೆರಡು ಪಟ್ಟನ್ನು ಕಲಿಸ್ತಾನೆ ಅವನು ಅಂಥೇಳ್ಬಿಟ್ಟು. ಈ ಮಾತನ್ನು ಕೇಳಿ ಬಲರಾಮನಿಗೆ ಖುಷಿಯಾಗತ್ತೆ. ಮೆಚ್ಚುಗೆಯಿಂದ ರೇವತಿನೇ ನೋಡ್ತಾ ಕೂತಿರ್ತಾನೆ. ಆಗ ಕಕುದ್ಮಿನ್ ಹೇಳ್ತಾನೆ, ಮಗು ರೇವತಿ, ಹಾಗಿದ್ರೆ ನೀನು ಇವ್ರ ಜೊತೆ ಹೋಗಮ್ಮ, ಕೆಲವು ಪಟ್ಟುಗಳನ್ನಾದರೂ ನೀನು ಹೊಸದಾಗಿ ಕಲಿಬಹುದು ಅಂತ ಹೇಳ್ತಾನೆ. ಆಯ್ತಪ್ಪ ಅಂತ ಅವಳು ಒಪ್ಕೊತಾಳೆ. ಸರಿ, ಕೃಷ್ಣ ಬಲರಾಮ ಇಬ್ಬರೂ ತಾವು ತಂಗಿದ್ದ ಅರಮನೆಗೆ ಹಿಂತಿರುಗ್ತಾರೆ. ದಾರಿಯಲ್ಲಿ ಕೃಷ್ಣ ಮತ್ತೆ ಪ್ರಾರಂಭ ಮಾಡ್ತಾನೆ, ಅಣ್ಣ, ಒಬ್ಬ ರಾಜ ಸರ್ವಸ್ವವನ್ನು ಕಳ್ಕೊಳ್ಳೋದು ಅಂದರೆ ಎಷ್ಟು ದೌರ್ಭಾಗ್ಯ ನೋಡು, ಆದರೆ ಎಷ್ಟು ವೀರ ನೋಡು, ಅವನಿಗೆ ಎಷ್ಟು ಆಸೆ ಅನ್ನೋದು ಇಲ್ಲ, ಬರೀ ಶ್ರದ್ಧೆ ಇದೆ. ಅಂದರೆ ತನ್ನ ರಾಜ್ಯವನ್ನು ತಾನು ಮತ್ತೆ ಹಿಂತಿರುಗಿ ಪಡಿಬೇಕು ಅನ್ನೋ ಒಂದು ಶ್ರದ್ಧೆ ಇದೆ. ಜೊತೆಗೆ ಆ ತಂದೆ ಮಗಳ ನಡುವೆ ಇರೋ ಮೌನ ಮತ್ತು ಪ್ರೀತಿ ಸಂಬಂಧ ಎಷ್ಟು ಚೆನ್ನಾಗಿದೆ, ಎಷ್ಟು ಮನೋಹರವಾಗಿದೆ ಅಂತ ಹೇಳ್ತಾನೆ. ಆಗ ಬಲರಾಮ ನಿಟ್ಟುಸಿರು ಬಿಡ್ತಾನೆ, ಪಾಪ ಒಬ್ಬಳೇ ಹುಡುಗಿ ಕುಶಸ್ಥಲಿಯನ್ನು ಹೇಗೆ ವಶಪಡಿಸ್ಕೊಳ್ತಾಳೆ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾವು ಸಹಾಯ ಮಾಡಿದರೆ ಚೆನ್ನಾಗಿತ್ತು, ಆದರೆ ನಾವು ಮಧುರೆಗೆ ವಾಪಸ್ ಹೋಗಬೇಕು, ಅಲ್ಲಿ ಪುನರ್ವ್ಯವಸ್ಥೆ ಮಾಡಬೇಕು, ನೀನು ಮಧುರೆಗೆ ಹೋಗು, ನಾನು ಸೌರಾಷ್ಟ್ರಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಬಲರಾಮನ ಕಣ್ಣಲ್ಲಿ ಹುರುಪಿನ ಬೆಳಕು ಕಾಣಿಸುತ್ತೆ. ಸ್ಪಷ್ಟವಾಗಿ ಹೇಳ್ತಾನೆ, ನೋಡು, ನನಗಿಂತ ಹೆಚ್ಚಾಗಿ ನೀನೇ ಅಲ್ಲಿರಬೇಕು, ನಾನು ಬೇಕಾದರೆ ಈ ಕಕುದ್ಮಿನ್ ರಾಜನ ಸಹಾಯಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಇಲ್ಲ, ಮಧುರೆಯಲ್ಲಿ ನೀನಿಲ್ಲದೆ ನಾನೊಬ್ಬನೇ ಏನು ಮಾಡಲಿ, ನನ್ನೊಬ್ಬನಿಂದ ಏನೂ ಆಗಲ್ಲಪ್ಪ ಅಂತ ಕೃಷ್ಣ ಹೇಳ್ತಾನೆ. ಆಗ ಬಲರಾಮ, ಏ ಸುಮ್ಮನೆ ವಿನಯ ತೋರಿಸ್ಬೇಡ, ತಿರುಗು ಮುರುಗು ಹೇಳು, ನೀನಿಲ್ಲದೆ ನಾನೇನು ಮಾಡೋಕ್ಕೆ ಸಾಧ್ಯನಪ್ಪ ಅಂತ ಬಲರಾಮ ಹೇಳ್ತಾನೆ. ಆಗ ಕೃಷ್ಣ ನಿಟ್ಟುಸಿರು ಬಿಟ್ಕೊಂಡು ಹೇಳ್ತಾನೆ, ನೋಡು, ನಮಗೆ ಬೇಕಾದಾಗ ಧಾವಿಸಲಿಕ್ಕೆ ಅಂತ ಕುಶಸ್ಥಲಿ ಥರ ಒಂದು ಜಾಗ ಇದ್ದರೆ ಒಳ್ಳೆಯದು, ಯಾವಾಗಲೂ ಓಡಿ ಹೋಗೋಕ್ಕೆ ಗೋಮಾಂತಕ ಎಲ್ಲಿ ಸಿಕ್ಕತ್ತೆ, ಕುಶಸ್ಥಲಿ ಅಂತ ಒಂದು ಜಾಗ ನಮ್ಮದಾಗಿದ್ದರೆ ನಮಗೂ ಅನುಕೂಲ ಆಗತ್ತೆ ಅಲ್ವಾ ಅಂತ ಕೇಳ್ತಾನೆ. ಓ ಹೌದಲ್ವಾ, ಇದು ಒಳ್ಳೆಯ ಆಲೋಚನೆ. ಕಕುದ್ಮಿನ್ ರಾಜನ ಕೈಯಲ್ಲಿದ್ದರೆ ನಮಗೆ ಅದು ಯಾವಾಗ ಬೇಕಾದರೂ ನಮ್ಮ ಕೈಗೆ ಸಿಕ್ಕತ್ತೆ, ಅಂದರೆ ನಮಗೆ ಬೇಕು ಅಂದಾಗ ನಾವು ಅಲ್ಲಿ ಹೋಗೋಕ್ಕೆ ಒಂದು ಸ್ಥಳ ಸಿಕ್ಕತ್ತಲ್ವಾ ಅಂತ ಬಲರಾಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅದೇ ಅಣ್ಣ ನಾನು ಹೇಳಿದ್ದು, ನೀನು ಈಗ ಕುಶಸ್ಥಲಿಯನ್ನು ವಶಪಡಿಸ್ಕೊಳ್ಳೋಕ್ಕೆ ಸಹಾಯ ಮಾಡಿದ್ರೆ ಆ ಕಕುದ್ಮಿನ್ ರಾಜನು ನಮಗೆ ಬೇಕು ಅಂದರೆ ಸಹಾಯ ಮಾಡ್ತಾನೆ, ಆದರೆ ನಿನ್ನನ್ನು ನಾನು ಹೇಗೆ ಬಿಟ್ಕೊಡಲಿ, ನೀನಿಲ್ಲದೆ ಇದ್ದರೆ ನಾನೇನು ಮಾಡೋಕ್ಕೆ ಸಾಧ್ಯ ಅಂತಾನೆ. ಆಗ ಬಲರಾಮ ಅವನ ಬೆನ್ನಿನ ಮೇಲೆ ಗುದ್ದುತ್ತಾನೆ, ನೋಡು ನೀನೇನು ಚಿಂತೆ ಮಾಡಬೇಡ, ಕೆಲವು ಸಲ ನನ್ನ ಜೊತೆ ಇಲ್ಲಿದ್ದರೂ ನೀನು ಸಾಗೋದನ್ನು ಮುಂದೆ ಕಲಿಬೇಕು, ಹೊರಡು ನೀನು ಅಂತ ಹೇಳ್ತಾನೆ. ಸರಿ, ಕೃಷ್ಣ ಕುಶಸ್ಥಲಿಯನ್ನು ಮುತ್ತು ಯೋಚನೆಯನ್ನು ಮಾಡಿದ್ದ. ಆಗ ಉದ್ಧವನನ್ನು ನೆನೆಸ್ಕೊಳ್ತಾನೆ, ನನ್ನ ನೆಚ್ಚಿನ ಗೆಳೆಯ ಯಾಕೋ ವಿಚಿತ್ರವಾಗಿದ್ದಾನೆ, ಯಾಕಿರ್ಬೋದು ಅಂತ. ಅದರ ಕಾರಣ ಅವನಿಗೆ ಗೊತ್ತಾಗೋದಿಲ್ಲ. ಸರಿ, ಮಾರನೇ ದಿವಸ ರಾತ್ರಿ ಉದ್ಧವ ಮತ್ತೆ ಇವನ ಜೊತೆ ಮಲಗೋಕ್ಕೆ ಅಂತ ಬರ್ತಾನೆ. ಬಂದಾಗ ಇದರ ಕಾರಣವನ್ನು ತಿಳ್ಕೊಳ್ಬೇಕು ಅಂತಲೂ ಅಂದ್ಕೊಳ್ತಾನೆ. ಜೊತೆಗೆ ವಾತಾವರಣದ ಬದಲಾವಣೆ, ವೈಯಕ್ತಿಕವಾಗಿ ತಾನು ಎಷ್ಟು ಸಾಧನೆ ಮಾಡಿದೆ ಅನ್ನೋ ತೃಪ್ತಿ ದೊಡ್ಡಣ್ಣನಿಗೆ ಎಷ್ಟು ಅಗತ್ಯನೋ ಉದ್ಧವನಿಗೂ ಅಷ್ಟೇ ಅಗತ್ಯ. ಹಾಗಾಗಿ ಚಾಣಾಕ್ಷ ಮತ್ತು ವಿಶ್ವಾಸ ಪಾತ್ರ ಆದ ಉದ್ಧವ ಜೊತೆಗಿದ್ದರೆ ಬಲರಾಮ ತನ್ನ ಕೆಲಸವನ್ನು ಮಾಡೇ ಮಾಡ್ತಾನೆ ಅಂತ ಅಂದ್ಕೊಳ್ತಾನೆ. ಆಮೇಲೆ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ಅಣ್ಣ ನೀನು ಹೋಗೋಕ್ಕೆ ನಿಶ್ಚಯ ಮಾಡಿದರೆ ಅದು ವೀರೋಚಿತ, ಆದರೆ ಗೆದ್ದು ಬರಬೇಕು ನೀನು, ಸೋತು ಬರಬಾರ್ದು ಅಂತ ಹೇಳ್ತಾನೆ. ನಾನಾಗಿದ್ದರೆ ಉದ್ಧವನನ್ನ ಜೊತೆ ಕರ್ಕೊಂಡು ಹೋಗ್ತಿದ್ದೆ, ಏಕೆಂದರೆ ಪಂಚಜನ ಹಡಗಿನ ಯಜಮಾನ ಮುದಿ ಬಿಕ್ಕರುವಿನ ಜೊತೆ ಮತ್ತು ಕಲಾಸಿಗಳ ಸಂಗಡ ಕೂಡ ಉದ್ಧವ ಗೆಳೆತನದಿಂದ ಇದ್ದಾನೆ, ಬಹಳ ಪ್ರಯೋಜನ ಕೂಡ ಆಗತ್ತೆ. ಏಕೆಂದರೆ ಈ ಕುಶಸ್ಥಲಿ ಒಂದು ರೇವು ಪಟ್ಟಣ, ನಿನಗೆ ಒಂದು ಹಡಗಿನ ಸಹಾಯ ಬೇಕಾಗಬಹುದು ಅಂತ ಕೃಷ್ಣ ಹೇಳ್ತಾನೆ. ಮಾರನೇ ದಿವಸ ಏನಾಗುತ್ತೆ, ಸಾಂದೀಪನಿ ಗುರುಗಳ ಹತ್ರ ಪೂರ್ಣವಾಗಿ ತಯಾರಾಗಿರೋ ಶಿಷ್ಯರು ಕೃಷ್ಣ ಬಲರಾಮರ ಜೊತೆಗೆ ಅಣುಕು ಯುದ್ಧಕ್ಕೆ ಬರ್ತಾರೆ. ಬಲ ಪರೀಕ್ಷೆಗಳಿಗಿಂತ ಯುಕ್ತಿ ಕೌಶಲ್ಯಗಳ ಪರೀಕ್ಷೆನೇ ಜಾಸ್ತಿ. ಅದರಲ್ಲಿ ಮೊದಲನೇ ಸುತ್ತಿಗೆನೇ ಕೃಷ್ಣ ಸೋತ್ ಹಾಗೆ ಮಾಡಿ ಹೊರಗಡೆ ಬರ್ತಾನೆ. ಬಲರಾಮ ಬಹಳ ಹುರುಪಿನಲ್ಲಿರ್ತಾನೆ. ರೇವತಿ ಎದುರಿಗೆ ಬರ್ತಾಳೆ, ಅವನಿಗೆ ಬಹಳ ಸಂತೋಷ ಆಗುತ್ತೆ ಅವಳನ್ನು ನೋಡಿ. ಏಕೆಂದರೆ ಹುಲಿ ಚರ್ಮದ ಹೊದಿಕೆಯಲ್ಲಿ ಹೊದ್ಕೊಂಡು, ಅಂದರೆ ಬಿಗಿಯಾಗಿ ಕಟ್ಕೊಂಡು ಒಂದು ಹೆಣ್ಣು ಹುಲಿ ಥರ ಅವಳು ಬರ್ತಾಳೆ. ಅವಳ ಸರ್ವಾಂಗವು ದಷ್ಟಪುಷ್ಟವಾಗಿರುತ್ತೆ. ರೇವತಿ ಬಹಳ ಧೈರ್ಯದಿಂದ ಅವನನ್ನು ಎದುರಿಸ್ತಾಳೆ. ಬಹಳ ಹಠದ ಸ್ವಭಾವ ಅವಳದು, ಜೊತೆಗೆ ಅಸಾಧಾರಣವಾದ ದೇಹಬಲ. ಈ ಬಲರಾಮ ಏನಂದ್ಕೊಂಡಿರ್ತಾನೆ, ಏ ಒಂದು ಹೆಣ್ಣು ಜೊತೆ ಎಷ್ಟೊತ್ತು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಬೇಗದಲ್ಲಿ ತನ್ನ ಅಭಿಪ್ರಾಯನ ಮತ್ತು ಯುದ್ಧತಂತ್ರವನ್ನು ಕೂಡ ಅವನು ಬದಲಾಯಿಸ್ಕೊಳ್ಬೇಕಾಗತ್ತೆ. ಏಕೆಂದರೆ ಅವಳಿಗೆ ತುಂಬ ಯುಕ್ತಿ ಕೌಶಲ ಎಲ್ಲ ಗೊತ್ತಿರುತ್ತೆ. ಗೊತ್ತಾಗ್ತಾ ಗೊತ್ತಾಗ್ತಾ ಬಲರಾಮ ಇದು ಅಣಕು ಯುದ್ಧ ಅನ್ನೋದನ್ನು ಮರೆತು ಪ್ರೌಢವಿದ್ಯೆಯನ್ನೆಲ್ಲ ಉಪಯೋಗಿಸಿ ಗದೆನ ಬೀಸೋಕ್ಕೆ ಶುರು ಮಾಡ್ತಾನೆ. ಅವನು ತುಂಬ ಸಾಮರ್ಥ್ಯ ಇರೋವನು. ಅಂತಹ ಅಜೇಯ ಸಾಮರ್ಥ್ಯದ ಮುಂದೆ ಈ ರೇವತಿ ಏನು ಮಾಡೋಕ್ಕೆ ಸಾಧ್ಯ? ಇವನು ತುಂಬ ವಿಶೇಷ ನೈಪುಣ್ಯ ಪಡೆದಿದ್ದ ಒಂದು ಪಟ್ಟಿನಿಂದ ರೇವತಿ ಹಿಡ್ಕೊಂಡಿದ್ದ ಗದೆ ಹಾರಿ ಬೀಳೋ ಹಾಗೆ ಬಲರಾಮ ಮಾಡ್ತಾನೆ. ಆಗ ಅಲ್ಲಿವರೆಗೂ ಆಶ್ರಮದಲ್ಲಿ ರೇವತಿ ಎಲ್ಲರಿಗಿಂತ ಮುಂದೆ ಇರ್ತಾಳೆ. ಈಗ ಸೋತ್ಲಲ್ಲ, ಹಾಗಾಗಿ ಅವಳಿಗೆ ಅಳು ಬರುತ್ತೆ. ಕೈಗಳಿಂದ ಮುಖಗಳನ್ನು ಮುಚ್ಕೊಂಡು ಓಡಿ ಹೋಗ್ಬಿಡ್ತಾಳೆ. ಇದೇನು ಇವಳು ಹೀಗೆ ಓಡೋಗ್ತಾ ಇದ್ದಾಳಲ್ಲ ಅಂತ ಬಲರಾಮ ಸುಮ್ಮನೆ ನಿಂತು ಬಿಡ್ತಾನೆ. ಹೊಸದಾಗಿ ತರಬೇತಾಗಿರೋ ತನ್ನ ಶಿಷ್ಯ ಹೆಚ್ಚುಗಾರಿಕೆಯನ್ನು ತೋರ್ಸೋಕ್ಕೆ ಅಂತ ಹೋಗ್ಬಿಟ್ಟು ನಾನೇನು ಈ ಥರ ಕೆಲಸ ಮಾಡಿದ್ನಲ್ಲ, ಅವಳು ಒಂಥರ ಅಂಜುಕೊಂಡು ಹತ್ಕೊಂಡು ಹೊರಟೋದ್ಲಲ್ಲ ಅಂತ ಅಂದ್ಕೊಳ್ತಾನೆ. ಆಗ ಕೃಷ್ಣ ಅವನ ಹತ್ರಕ್ಕೆ ಹೋಗ್ತಾನೆ. ಅಣ್ಣ, ಹೀಗೆ ಮೂಕನ ಥರ ನಿಂತ್ಕೋಬೇಡ, ಹೋಗ್ಬಿಟ್ಟು ಅವಳಿಗೆ ಧೈರ್ಯ ಹೇಳು, ನಿನಗೆ ಹೊಸ ಒಂದು ಪಟ್ಟನ್ನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳು, ಇದು ನಿನಗೆ ಒಳ್ಳೆಯ ಅವಕಾಶ ಅಂತೇಳಿ ಹೇಳ್ತಾನೆ. ಬಲರಾಮನನ್ನು ಹುರಿದುಂಬಿಸಿ ಕಳಿಸ್ತಾನೆ. ಬಲರಾಮ ರೇವತಿಯ ಹಿಂದೆಯೇ ಹೋಗ್ತಾನೆ. ಆದರೆ ಈ ವಿಚಿತ್ರ ಪ್ರಸಂಗದಲ್ಲಿ ಹೇಗೆ ಮಾಡಬೇಕು, ಏನು ಮಾತಾಡಬೇಕು ಅಂತ ಅವನಿಗೆ ಅರಿವಾಗೋದಿಲ್ಲ. ಸರಿ, ಕಕುದ್ಮಿನ್ ತನ್ನನ್ನು ಒಪ್ಪಿಸ್ಕೊಳ್ಳೋ ಸಂದರ್ಭ ವಿಚಿತ್ರವಾಗಿ ಹೋಯ್ತಲ್ಲ, ಇದೇನಿದೆ ಈ ಥರ ಆಯಿತು ಅಂದ್ಕೊಂಡು ಹೋಗ್ತಾನೆ. ಗುಹೆ ಹತ್ರ ಹೋದರೆ ರೇವತಿ ತಂದೆ ತೊಡೆ ಮೇಲೆ ಮುಖ ಇಟ್ಟು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಅಪ್ಪ, ನಾನು ಸೋತ್ಬಿಟ್ಟೆ ಅಪ್ಪ, ನಿಮ್ಮ ನಿರೀಕ್ಷೆಗೆ ಬರಲಿಲ್ಲ, ನಿಮ್ಮ ಪ್ರಯತ್ನ ಎಲ್ಲ ನಿಷ್ಫಲ ಆಯಿತು ಅಂತ ಅಳ್ತಾ ಇರ್ತಾಳೆ. ಆ ರಾಜ ಕಕುದ್ಮಿನ್ನು ಇವಳು ಕೂದಲನ್ನ ನೇವರಿಸ್ತಾ ಇರ್ತಾನೆ. ಕಣ್ಣಲ್ಲಿ ನೀರಿನ ಪೊರೆ ಕಟ್ಕೊಂಡಿರುತ್ತೆ. ಬಲರಾಮ ಬಾಗ್ಲಲ್ಲಿ ನಿಂತ್ಕೊತಾನೆ. ಇಷ್ಟು ನಿರಾಸೆ ದುರವಸ್ಥೆಯಲ್ಲಿ ನಾನು ಹೇಗೆ ಮಾತಾಡಬೇಕು ಅಂತ ಗೊತ್ತಾಗದೆ ಒಡ್ಡೊಡ್ಡಾಗಿ ನಿಂತಿರ್ತಾನೆ. ಮಹಾರಾಜ ಕ್ಷಮಿಸು ಅಂತ ಕೂಗ್ತಾನೆ. ಆಗ ಆ ಕಕುದ್ಮಿನ್ನು ಬಲರಾಮನಿಗೆ ಅಪ್ಪಣೆ ಮಾಡ್ತಾನೆ, ಹೊರಟೋಗು ಇಲ್ಲಿಂದ, ಇಲ್ಲಿ ಬರಬೇಡ ಅಂತ ಹೇಳ್ತಾನೆ. ಆಗ ಬಲರಾಮ ಅಂಜ್ಕೊಂಡು ಹೇಳ್ತಾನೆ, ರೇವತಿ ತುಂಬ ಒಳ್ಳೆ ಯೋಧೆ ಅವಳು ಅಂತ ಹೇಳಿದಾಗ ಅವಳಿಗೂ ಸಿಟ್ಟು ಬರುತ್ತೆ. ನಾನೇನು ಎಳೆ ಮಗು ಅಲ್ಲ, ನಾನು ಒಳ್ಳೆ ಯೋಧೆ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಅವಳು ಅಷ್ಟು ಸಿಟ್ಟಿನಿಂದ ಹೇಳಿದ್ರು ಕೂಡ ಕಣ್ಣಲ್ಲಿ ನೀರು ತುಂಬಿ ಹರಿತಾ ಇರುತ್ತೆ, ಮುಖವೆಲ್ಲ ಕೆಂಪಗಾಗಿರುತ್ತೆ. ಏನು ಮಾತಾಡಬೇಕು ಗೊತ್ತಾಗದೆ ಬಲರಾಮ ಸುಮ್ಮನೆ ನಿಂತು ಬಿಡ್ತಾನೆ. ಮತ್ತೆ ಕಕುದ್ಮಿನ್ನು ಹೊರಟು ಹೋಗು ಇಲ್ಲಿಂದ ಅಂತ ಅರಚುತ್ತಾನೆ. ಇಷ್ಟು ಹೊತ್ತು ಮಹಾರಾಜನ ದುರ್ವಸ್ಥೆ, ಅವನ ಮಗಳ ಬಗ್ಗೆ ಮೆಚ್ಚುಗೆ ಎಲ್ಲ ಇರುತ್ತೆ ಇವನಿಗೆ. ಈಗ ಅದನ್ನೆಲ್ಲ ತಳ್ಳಿ ಹಾಕ್ಬಿಟ್ಟು ಸಹಜ ಭಾವಕ್ಕೆ ಬರ್ತಾನೆ ಬಲರಾಮ. ಆಮೇಲೆ ಹೇಳ್ತಾನೆ, ನೋಡಿ, ನಿಮ್ಮ ಕೂಗಾಟನ ನಿಲ್ಲಿಸ್ರಿ, ಬರೀ ನಿಮ್ಮ ಮುಖಸ್ತೋತ್ರ ಮಾಡೋಕ್ಕಲ್ಲ ನಾನು ಬಂದಿದ್ದು, ನಿಮ್ಮ ಮಗಳಿಗೆ ಒಳ್ಳೆ ತರಬೇತಾಗಿದೆ, ಆದರೆ ಅವಳೊಬ್ಬಳೇ ಕುಶಸ್ಥಲಿಯನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಕೂಗ್ತಾನೆ. ಆಗ ಕಕುದ್ಮಿನ್ ಮುಖದಲ್ಲಿ ಸಿಟ್ಟು ಬರುತ್ತೆ.
ಮತ್ತೆ ಬಲರಾಮ ಹೇಳ್ತಾನೆ, ಕೇಳಿಸ್ತಾ, ಯುದ್ಧದ ಬಗ್ಗೆ ನಿಮ್ಮ ಅಭಿಪ್ರಾಯ ಎಲ್ಲ ಗತಕಾಲದ್ದು. ಈ ರೀತಿ ಯುದ್ಧ ಮಾಡಿ ಕುಶಸ್ಥಲಿಯನ್ನು ಗೆಲ್ಲಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಮತ್ತೆ ಬಲರಾಮ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾನೆ. ಆಗ ಕಕುದ್ಮಿನ್ಗೆ ಏನು ಹೇಳೋದು ತೋಚದೆ, ನೀನು ಹೊರಟೋಗು ಹೊರಟೋಗು ಅಂತ ಮತ್ತೆ ಕೂಗ್ತಾನೆ. ರೇವತಿನೂ ಕೂಡ ಒಂಥರ ಹಗೆ ತುಂಬಿದ ಕಣ್ಣಿನಿಂದ ಬಲರಾಮನನ್ನು ನೋಡ್ತಾಳೆ. ಅವಳ ಕೈ ಕೂಡ ಕೋಪದಿಂದ ನಡುಗ್ತಾ ಇರುತ್ತೆ. ಆಗ ಬಲರಾಮ ಹೇಳ್ತಾನೆ, ನಾನು ಹೋಗೋದಿಲ್ಲ, ನಿಮ್ಮ ಹೆಸರಲ್ಲಿ ನಾನು ಶಪಥ ಮಾಡ್ತೀನಿ, ದೇವರ ಹೆಸರಲ್ಲಿ ಕೂಡ ಶಪಥ ಮಾಡ್ತೀನಿ. ನಾನು ವಸುದೇವನ ಪುತ್ರ ಬಲರಾಮ, ಕುಶಸ್ಥಲಿಯಲ್ಲಿ ಮತ್ತೆ ನಿಮಗೆ ಕಿರೀಟ ಧಾರಣೆಯನ್ನು ನಾನು ಮಾಡಿಸೇ ಮಾಡಿಸ್ತೀನಿ, ನಿಮಗೆ ಗೆದ್ದು ಕೊಡ್ತೀನಿ ಅಂತ ಕೂಗ್ತಾನೆ. ಇವನ ಈ ಬೆಂಕಿ ಅಂತ ನೋಟವನ್ನು ನೋಡಿ ಅಲ್ಲಿ ಇದ್ದ ರೇವತಿಗೆ ಬಹಳ ಆಶ್ಚರ್ಯ ಆಗತ್ತೆ. ಹೊಸದೊಂದು ಭಯಭಕ್ತಿ ಅವಳಲ್ಲಿ ಮೂಡುತ್ತೆ. ಆವಾಗ ಬಲರಾಮ ಹೇಳ್ತಾನೆ, ನೋಡಿ, ನಿಜವಾದ ಯುದ್ಧದ ಶಸ್ತ್ರಗಳನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ನಿಮ್ಮ ಮಗಳಿಗೆ ನಾನು ಕಲಿಸಿಕೊಡ್ತೀನಿ. ಈಗ ಅವಳಿಗೆ ಆಗಿರೋ ಒಂದು ತರಬೇತಿನಿಂದ ಯುದ್ಧ ಮಾಡೋಕ್ಕೆ ಆಗೋದಿಲ್ಲ, ನಾನು ಹೇಳ್ಕೊಡ್ತೀನಿ. ಕುಶಸ್ಥಲಿಯಿಂದ ಪುಣ್ಯಜನ ರಾಕ್ಷಸರನ್ನು ಪ್ರತಿಯೊಬ್ಬರನ್ನು ಓಡಿಸ್ತೀನಿ, ಊರನ್ನು ಸುಟ್ಟು ಬೂದಿ ಮಾಡ್ತೀನಿ, ಆಮೇಲೆ ಹೊಸ ಕುಶಸ್ಥಲಿಯನ್ನು ಕಟ್ಟಕ್ಕೆ ನಿಮಗೆ ನೆರವಾಗ್ತೀನಿ. ದೇವತೆಗಳ ನಗರ ಇದೆಯಲ್ಲ ಅಮರಾಪುರಿ, ಆ ಥರ ಕಟ್ಟೋಣ. ಮತ್ತೆ ನೀವು ಹೊರಟೋಗುವಂತ ಕೂಗಿದ್ರೆ ನಿಮ್ಮನ್ನು ಮತ್ತು ನಿಮ್ಮ ಮಗಳನ್ನು ಇಬ್ಬರನ್ನು ಸಿಪ್ರಾ ನದಿಯಲ್ಲಿ ಮುಳುಗಿಸ್ಬಿಟ್ಟು ಹೋಗ್ತೀನಿ. ನೀವಿಲ್ಲದೆ ಕುಶಸ್ಥಲಿಯನ್ನು ನಾನು ಒಬ್ಬನೇ ವಶಪಡಿಸ್ಕೊಳ್ತೀನಿ. ಈಗ ಹೇಳಿ, ನಾನು ಹೊರಟೋಗ್ಲು ಅಥವಾ ನೀವು ನನ್ನ ಜೊತೆ ಬರ್ತೀರೋ ಅಂತ ಕೇಳ್ತಾನೆ. ಆಗ ಇದೇನಪ್ಪ ಇಂಥ ಅಗ್ನಿಪರ್ವತದಂಥ ಸಿಡಿತ ಈ ವ್ಯಕ್ತಿದು ಅಂತ ರೇವತಿ ತಂದೆ ಕಡೆಗೆ ನೋಡ್ತಾಳೆ, ಅಪ್ಪ ಏನು ಹೇಳ್ತಾರೋ ಅಂದ್ಬಿಟ್ಟು. ಆಗ ಕಕುದ್ಮಿನ್ನು ಹೇಳ್ತಾನೆ, ವಸುದೇವ ಪುತ್ರ, ದೇವರೇ ನಿನ್ನನ್ನು ನನ್ನ ಹತ್ರ ಕಳಿಸಿದಾನೆ ಅಂತ ಅನಿಸುತ್ತೆ ಅಂತೇಳಿ ಹೇಳ್ತಾನೆ. ಅವನ ಕಣ್ಣಲ್ಲಿ ಹೊಸದೊಂದು ಆಶಾಜ್ಯೋತಿ ಮೂಡೋಕ್ಕೆ ಶುರುವಾಗತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.